ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ತುಮಕೂರು ಹತ್ರ ಇರುವಂಥ ಮಧುಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀರಿ. ಟೈಮ್ ಒಂದು ತ್ರೀ ಓ ಕ್ಲಾಕ್ ಆಗಿದೆ. ಫ್ಯೂಲ್ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಫ್ಯೂಲ್ ಹಾಕ್ಸೋಣ. ಫಸ್ಟ್ ಫ್ಯೂಲ್ ಹಾಕ್ಸ್ಬಿಟ್ಟು ಆಮೇಲೆ ಡೈರೆಕ್ಟು ದಾಬಸ್ಪೇಟೆ, ದಾಬಸ್ಪೇಟೆಯಿಂದ ಮಧುಗಿರಿ ಬೆಟ್ಟಕ್ಕೆ ಕಡೆ. ಟೈಮು ತ್ರೀ ಓ ಕ್ಲಾಕ್ ಆಗಿದೆ. ಜಿಯಾ ನೋಡಿ, ರಾತ್ರಿನ ತೊಳೆದೆಲ್ಲ ನಿಲ್ಲಿಸಿದ್ದೆ. ರಾತ್ರಿನ ತೊಳೆದು ಫುಲ್ಲು ಚೈನ್ಗಳಲ್ಲಿ ಸ್ಪ್ರೇ ಮಾಡಿ ನಿಲ್ಲಿಸಿದ್ದೆ. ಆದರೂ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ ಗುರು. ಜಿಯಾ ಬ್ರದರ್ ಅವ್ರು ಎದ್ದೇಳ್ತಾನೆ ಇಲ್ವೇ ಗುರು? ಬ್ರೋ ಇವರು ಬ್ರೋ ಫ್ಯೂಲ್ ಒಬ್ಬ ಬ್ರದರ್ ಅವ್ರು ಮಲಗಿಬಿಟ್ಟವ್ರೆ ಗುರು. ಎದ್ದು ಬನ್ನಿ ಬ್ರೋ. ಬ್ರದರ್ ಅವ್ರು ಫುಲ್ ನಿದ್ದೆ. ಬ್ರದರ್ ಬ್ರೋ ಫ್ಯೂಯಲ್ ಆಗಿ ಬನ್ನಿ ಬ್ರೋ, ಎದ್ದಿಲ್ದಿರ ನಿದ್ದೆ. ನನ್ನೂರು ಕೈ ಓ ಓ ಇಲ್ಲ ಐತೆ ಫುಲ್. ಇಷ್ಟು ಬೇಗ ಎದ್ದು ಹೋಗ್ತಾರ ರೀಸನ್ನು ಸನ್ರೈಸ್ ನೋಡೋಣ ಅಂತ. ಬ್ರದರ್ ಅವ್ರು ಆಲ್ರೆಡಿ ಬರ್ತಾ ಇದ್ದಾರೆ. ಸೊ ದೊಡ್ಡಬಳ್ಳಾಪುರ ರೀಚ್ ಆದ್ರಿ ಗುರು. ಫೈನಲಿ ದಾಬಸ್ಪೇಟೆ ರೀಚ್ ಆದೆ. ಟೈಮ್ ಒಂದು ಫೋರ್ ಫೋರ್ ಓ ಕ್ಲಾಕ್ ಆಗಿದೆ. ಫೋರ್ಗೆಲ್ಲ ನಾನು ಇಲ್ಲಿ ದಾಬಸ್ಪೇಟೆ ರೀಚ್ ಆಗಿದ್ದೀನಿ. ಆದರೂ ಅಷ್ಟೇನು ಕ್ಲೋಸ್ ಮಾಡ್ಕೊಂಬಂದಿಲ್ಲ, ಸ್ವಲ್ಪ ನಿಧಾನಕ್ಕೇ ಬಂದೆ. ದಾಬಸ್ಪೇಟೆ ರೀಚ್ ಆಗಿದ್ದಾಯ್ತು. ದಾಬಾಸ್ ಟೀ ಬ್ರೇಕ್ ಒಂದು ಹಾಕಬೇಕು. ಎಲ್ಲೋ ಶಾಪ್ಸ್ ಕಾಣಿಸ್ತಾ ಇಲ್ಲ. ಹಿಂದೆ ಒಂದು ಕಾಣ್ತು, ತುಂಬ ಜನ ಇದ್ರು, ಅದಕ್ಕೆ ಬಂದ್ಬಿಟ್ಟೆ. ಅಯ್ಯೋ ಕಾರ್ ಕಾರ್ ಗುರುವೆ, ಸ್ವಲ್ಪ ದೂರ ತಗೋವ ನಡೆ. ಚೂರು ಎಷ್ಟೊಂದು ಚೂರು ಇದೆ. ಲೆಫ್ಟ್ ಹೋದ್ರೆ ದೇವರಾಯ ದುರ್ಗ. ಬನ್ನಿ ಅಲ್ಲಿಂದ ದೇವರಾಯ ದುರ್ಗ. ನಾವು ಹೋಗ್ತಾ ಇಲ್ಲ, ಈ ಕಡೆ ಹೋಗ್ತಾ ಇದ್ದೀರಿ. ಮತ್ತೆ ಬಿಡಿ. ಏಷ್ಯಾ ಖಂಡದ ಸುಪ್ರಸಿದ್ಧ ಏಕಶಿಲಾ ಬೆಟ್ಟ. ಫೈನಲಿ ಮಧುಗಿರಿ ರೀಚ್ ಆದೆ. ಫಸ್ಟ್ ನಮ್ಮದೇ ನಿಂತು ನಮ್ಮದೇ ಫಸ್ಟ್ ಬೈಕು ಜೇನ ಫಸ್ಟ್ ಇವತ್ತು ಮಧುಗಿರಿ. ಇನ್ನೊಂದು ಎರಡು ಕಾರ್ ನಿಂತಿದೆ. ಎಮ್ ಜಿ ಮೋರಿಸ್ ಗ್ಯಾರೇಜ್. ಹಿಂದೆ ಒಂದು ಯಾವುದೋ ಕಾರ್ ನಿಂತಿದೆ. ಫಸ್ಟ್ ಗಾಡಿ ನಂದೆ. ಸಿಕ್ಸ್ ಗಂಟೆ ಓಪನ್ನು.
ಹಾಂ, ಮಧುಗಿರಿ ಚೈನೆಲ್ಲ ಹಾಕಿ ಬೇಗ ಹಾಕೋರೆ. ಸಿಕ್ಸ್ ತರ್ಟಿ ಅನ್ಕೊಂತೀನಿ, ಫೈವ್ ಏಯ್ಟೀನ್ ಆಗಿದೆ, ಐದು ಹದಿನೆಂಟು, ಸಿಕ್ಸ್ ತರ್ಟಿ ಬ್ರದ್. ಸರಿ, ಮೇಲೆ ಸಿಗೋಣ. ಗೋಪುರದಲ್ಲಿ ಸ್ವಲ್ಪ ಚಾರ್ಜಿಂಗ್ ಕಮ್ಮಿ ಇದೆ. ಇದೆ ಎಂಟ್ರೆನ್ಸು. ಕೆತ್ತನೆ ನೋಡ್ಗುರು, ಇಲ್ಲಿ ನಮ್ಮ ಜನ ಎಲ್ಲಿಗೋದ್ರು ಬಿಡಲ್ಲ. ಕಾಣ್ತಿದ್ಯಾ ಯಾವ್ದಾರ ಸರ್ವನಾಶ ಮಾಡೋರಕ್ಕೆ ಅಂತ. ಇದು ಮೈನ್ ಎಂಟ್ರೆನ್ಸು. ಬ್ರದರ್ ಅವರು ಫುಲ್ ಮೇಲೆ ಹೊಲ್ಟೋಗೋರು ಆಲ್ರೆಡಿ. ಸುಬ್ಬಾರೆಡ್ಡಿ ಬ್ರೋ, ಬಾ ಬಾ ಬ್ಯಾಗ್ ಎತ್ಕೊಂಬೇಡ, ಫಸ್ಟ್ ದೇವ್ರು ಕಾಣಿಸ್ತಾರ ಅಂತ ಹೇಳೋರೆ, ಬಟ್ ನಾನು ಕೇಳ್ತಾ ಇಲ್ಲ. ರೋಡ್ ನೋಡೋದು ಸ್ವಲ್ಪ difficult. First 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 ಬೋಲಲ್ಲಿ ಮೇಲೆ ಟಾಪಲ್ಲಿ ಅವ್ರು ನೋಡಿ. ಕಲ್ಲುಗಳು ಬಿಟ್ಟಿದ್ದೇನಿಲ್ಲ. ಸನ್ರೈಸ್ಗೂ ಮುಂಚೆ ಫಸ್ಟ್ ಮೇಲೆ ಹೊರಟೋಗೋಣ. ಸನ್ರೈಸ್ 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 ಸಾಕಾಗದಾಗಿದೆ ಅಲ್ಟಿಮೇಟ್ ಮಾತ್ರ. ಮಧುಗಿರಿ ವ್ಯೂ. ಸನ್ರೈಸ್ ಆಗೋಷ್ಟರಲ್ಲಿ ಮೇಲೆ ಹೋಗೋಣ ಅಂದ್ಕೊಂಡ್ರೆ ಹತ್ತತ್ರಲ್ಲೇ ಅರ್ಧ ಟೈಮ್ ಹೋಗೋಯ್ತು. ಸನ್ರೈಸ್ ಇಲ್ಲಿಂದ ನೋಡಿಕೊಂಡು ಇವಾಗ ಮೇಲೆ ಹೋಗ್ತಾ ಇದೀವಿ. చెప్పు బ్రో, డబల్ కంటెంట్.
ఏం చెప్దాం బ్రో
నీళ్ళు లేవంట, ట్యాంకర్ చెప్ప, అవి నెక్స్ట్ మండే వస్తాయి. ಹಳೆ ಕಾಲದ್ದು ಕಲ್ಯಾಣಿ, ನೀರು ಗಾಲಿ ಸದ್ಯಕ್ಕೆ. ಇದು ನೋಡಿದೆ ಚಿಕ್ಕ ಕೊಳವೆ. ಫಸ್ಟ್ ಇದ್ರಲ್ಲಿ ಬಂದು ಈ ಪೈಪಲ್ಲಿ ಹೋಗ್ತಾರೆ. ಬೆಟ್ಟದ ಮೇಲೆ ಬಿದ್ದಿರೋ ನೀರನ್ನ ಸಂಗ್ರಹಣೆ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಆ ಕಾಲದಲ್ಲೇ ಇಲ್ಲಿ ಸ್ಟೋರ್ ಆಗೋ ಥರ. ನಿನ್ನ ತಲೆ ಗುರುವೆ ಅದು ಮೆಟ್ಲು ಚೆನ್ನಾಗಿ ಮಾಡೋರು.
Madhugiri town, ಇಲ್ಲಿ ಸನ್ರೈಸು. What beautiful. ಇದು ರೋಡ್, ಸಾರಿ ದಾರಿ. ಮದಕರಿ ನೋಡ್ಬೋದು, ಕಲ್ಲ ಮೇಲಿಂದ ಕೆಳಗಡೆ ಬಿದ್ದುಬಿಟ್ಟಿದೆ. Welcome ಅಂತೆ, welcome all. Sunrise race ನೋಡಿ ಈ ತನಕ ಬರ್ತಿದೆ. Sunrise sunrise same Shivagange ಯಾವ ಥರ ಇದೆ ಅದೇ ಥರ ಇದು ಡಿಸೈನ್ ಮಾಡ್ಬಿಟ್ಟವ್ರೆ. ಹುಡುಗರು ಇಲ್ಲಿ ನೋಡಿದ್ರೆ ಚಿಕ್ಕದಾಗಿ ಮಾಡವ್ರೆ, ಇಲ್ಲಿ ಕಮ್ಮಿ ಬೇರೆ ಹಾಕವ್ರೆ. ಹ್ಞೂ ದೂರ ತೀರ್ಬೋದು ನಮಗೆ. ಇನ್ನೂ ಹೈಟ್ ಇದೆ.
సరే
ಉಂಡು ಉಂಡು ಬ್ರೋ, ಫಸ್ಟ್ ಮೇಲೆ ಹೊರಟೋಣ. ಇಲ್ಲಿ ನೋಡಿ, ಇಲ್ಲೊಂದು ಸನ್ರೈಸ್. ಸುಬ್ಬಾರೆಡ್ಡಿ ಇಬ್ಬರು ನೆಂದೋಗ್ಬಿಟ್ಟವ್ರೆ. ಇವ್ರು ಕೆಳಗಡೆ ಬಿದ್ದರೆ ಏನಾಗ್ಬಾರ್ದು ಅಂತ ಬಿಟ್ಟು ರೈಡಿಂಗ್ ಜಾಕೆಟ್ ತಗೊಂಬಂದ್ಬಿಟ್ಟವ್ರೆ, ಸೇಫ್ಟಿ ಪರ್ಪಸ್. ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್?
ಸ್ವಲ್ಪ ಟಯರ್ಡ್ಫುಲ್ ಆಗಿದೆ, ಬಟ್ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು.
ಮೇಲೆ ಇನ್ನೂ ಹೊಡ್ತಾನೆ ಬಂದಿದ್ದೀರಿ. ಬ್ರದರ್ ಅಲ್ಲಿ ಮಲ್ಬಿಟ್ಟವ್ರೆ. ಇನ್ನೂ ಸ್ವಲ್ಪ ಇದಾಗವ್ರೆ. ತರದ ವ್ಯೂ ಇಲ್ಲಿಂದ ವ್ಯೂ ಅಂತೂ ಅಲ್ಟಿಮೇಟ್. ದಾರಿ ನೋಡಿದ್ರೆ ಮೇಲೆ ಕಾಣಿಸುತ್ತೆ. ದಾರಿ ನೋಡ್ಬಿಟ್ರೆ ಮೇಲೆ ನೋಡ್ಕೊಂಡ್ ಬಂದ್ಬಿಟ್ರಿ. ಒಂದು ಏಯ್ಟಿ ಪರ್ಸೆಂಟ್ ಮಾತ್ರ ಮೇಲೆ ತನಕ ಬಂದಿದ್ದೀರಿ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ. ಮಧುಗಿರಿ, ಮಧು ಅಂದರೆ ಜೇನಂತೆ, ಗಿರಿ ಅಂದರೆ ಬೆಟ್ಟ, ಜೇನು ಬೆಟ್ಟ. ಜೇನು ಅಂತ ಒಂದು ಕಾಣಿಸಿಲ್ಲ. ಇಲ್ಲಿಂದ ಬಿದ್ದರೆ ಮೂಳೆ ಬಿಟ್ರೆ ಇನ್ನೇನು ಸಿಕ್ಕಲ್ಲ. ಇಲ್ಲಿ ಗೋಡೆ ಇತ್ತು ಅನ್ಕೊಂತೀನಿ, ಸಿಮೆಂಟ್ ಎಲ್ಲ ಕಾಣಿಸ್ತಿದೆ, ಕಿತ್ತಾಕ್ಬಿಟ್ಟವ್ರೆ. ಕಿಡಿ ಗಿಡಿಗಳು ಸರ್ ಅವರು ಹಂಡ್ರೆಡ್ ಪರ್ಸೆಂಟ್ ಇವಾಗ ತಾನೇ ಚಾರ್ಜ್ ಹಾಕೊಂಡ್ಬಂದರು.
ఎత్తుకోబ్రా ఎత్తుకోబ్రా ఏదిరా
ಒಂದು ಹಾಫ್ ಲೀಟ್ರ್ ನೀರು ಕೊಡ್ದವ್ರೆ.
హాఫ్ లీటర్ నాకు నిమిషాలు కూర్చొని అసలు బ్రో.
ಓಕೆ ಬ್ರೋ. ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ.
ತುಂಬ
మీ తగ్గించి నాకు కూడా బాగా అలవాటు అయిపోయింది బాబు.
ನೀರಂತೂ ಒಂದು ಡ್ರಾಪ್ ಇಲ್ಲ. ಬ್ರದರ್ ಅವರು ಫುಲ್ ಎನರ್ಜಿಯಲ್ಲಿದ್ದಾರೆ.
జోష్ మామూలుగా లేదు బ్రో.
ಅಸಲಾಗಕ್ಕೊಬ್ರು
అప్పుడప్పుడు ఆగాలి బ్రో.
<laughs> ಜೀವನದಲ್ಲಿ ಮುಂದೆ ಬರಬೇಕು.
ಆಲ್ರೆಡಿ ಬಂದಿದೆ, ಸಾಕು ಇಷ್ಟೊಂದು.
ఇది క్వార్టర్ బాటిల్, ఎత్తితే దించకూడదు.
ಗಿಫ್ಟ್ ಇದು, ಸ್ಪೆಷಲ್ ಗಿಫ್ಟು. ಕೋಟೆ ಥರ ಇದೆ, ಫಾರ್ಟ್ ಅಂತೆ. ಅದರ ಮೇಲೆ ಚಾವಣಿ ಇಲ್ಲ, ಏನೂ ಇಲ್ಲ, ಎಲ್ಲ ಸರ್ವನಾಶ ಮಾಡಕ್ಕವ್ರೆ.
లేకుంటే ఆడ ఎక్కినాడు, అట్లా ఎక్కాలి మనం కూడా.
ಇದೇ ಲಾಸ್ಟ್ ಡೆಸ್ಟಿನೇಷನ್. ಲೊಕೇಶನ್ ಅಂತೂ ಸೂಪರ್ ಇದೆ. ಒಂದು ಗಿಡ ಕೂಡ ಇಲ್ಲ ಗುರು ಮೇಲೆ. ಯಾವುದೋ ಪಾಪಸ್ ಕಳಿ ಅಂತಾರಲ್ಲ, ಆ ಥರ ಅದೇ ಜಾತಿಯದ ಒಂದು ಮುಳ್ಗಿಡ ಒಂದಿದೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಎತ್ತು ನೋಡಿದ್ರೆ ಗುಡ್ಡಗಳೇ ಗುರು, ಸುತ್ತ ಬೆಟ್ಟಗಳೇ. ಫ್ರಂಟಲ್ಲಾದರೆ ಫುಲ್ ಬಿಸಿಲು ತಲೆ ಮೇಲೆ ಎತ್ತಾ ಇದೆ ಸೂರ್ಯ. ಈ ಕಡೆ ಆದರೆ ಎಲ್ಲಾರ ಕೋಟೆ ಮೇಲೆ ಕುತ್ಕೊಂಡು ಇವು ಗಿಡಗಳು ಬಿಟ್ಟು ಇನ್ನೇನು ಇಲ್ಲ ಗುರು. ಇಲ್ಲ, ಸುತ್ತ ಬೆಟ್ಟಗಳೇ, ಕೋಟೆ ಅಂತೆ, ಚಾವಣಿ ಇಲ್ಲ, ಏನೂ ಇಲ್ಲ. ಸರ್ ಮೇಲೆ ಹೆಂಗೋದ್ರಿ ಸರ್ ನೀವು? ಮೇಲೆ ಹೆಂಗೋದ್ರಿ? ಕಡೆ ಏನಿದೆ ನೋಡಮ್ಮ ಮನೆ. ಚಾವಣಿ ಅಂತೂ ಫಸ್ಟೇ ಇಲ್ಲ,
ಏನಿಲ್ಲ లేక ಸುಮ್ಮನೆ ಶೋಕಿ
ಖಾಲಿ ಇದೆ. ಈ ಕಡೆ ಒಂದು ಇದೆ.
ಅಲ್ಲ.
ಚಾವಣಿ ಅಂತೂ ಕಾಣೆ ಆಗ್ಬಿಟ್ಟಿದೆ.
ಕಾದು ಬ್ರೋ ಬ್ರೋ తీరಲ್ಲ ಬ್ರೋ ಅಂತ
ಹ್ಞೂ ಬ್ರೋ ಅಂತೆ ಅಂತೆ. ಬಾಗ್ಲಂತೂ ಕಿತ್ಕೊಂಡೋಗ್ಬಿಟ್ಟವ್ರೆ. ಕೊಳ್ಳೆ. ಅಯ್ಯೋ ಹೆಂಗ್ ಗುರು ಇದು, ಗುಂಡ್ರವಾಗೈತೆ. ಇಲ್ಲ ಒಳಗಡೆ ಹೆಂಗೋ ಏನು ಗೊತ್ತಿಲ್ಲ. ಏನಿದು, ಇದೇನೋ ಅಂತ ಏನೋ ಗ್ಯಾಪ್ ಇದೆ. ಹ್ಞೂ, ಟೊಳ್ಳು ಟೊಳ್ಳಿದೆ. ಮರದ ಗೋಡೆಗಳು, ಚಾವಣಿ ಅಂತೂ ಕಾಣ್ತಾನೆ ಇಲ್ಲ. ಇಲ್ಲಿ ನೋಡಿ ಮರ ನೋಡ್ಕೊಡಿ, ಇಲ್ಲಿ ಬೆಳ್ಕೊಂಡ್ಬಿಟ್ಟಿದೆ, ಒಣಗೋಗೈತೆ, ನೀರಿಲ್ಲ. ಯಾರೋ ಬಂದವ್ರು ನೀರು ಸ್ವಲ್ಪ ಹೊಡ್ಬಿಟ್ರಿ. ರೀಸೆಂಟಾಗಿ ಪ್ಲಾಸ್ಟಿಂಗ್ ಎಲ್ಲ ಮಾಡವ್ರೆ. ಒಳಗಡೆ ಹೋಗೋದು ಬೇಡ, ಇಲ್ಲಿ ನಾನು ತೋರಿಸ್ಕೊಂಡಿರಿ. ಈ ಥರ ಬರ್ತಾರೆ, ಕುಡಿತಾರೆ, ಇಲ್ಲಿ ಬಿಸಾಕ್ಬಿಟ್ಟು ಹೊರಟೋದಾರೆ ನೋಡಿ. ಇಲ್ಡವ ನೋಡ್ಕೊ, ಆ ಮರದ ಹೇಳಿದ್ನಲ್ಲ, ಆ ಮರದ ಬೇರು ಇಲ್ಲಿ ಬಂದ್ಬಿಟ್ಟಿದೆ. ಇಲ್ಲೊಂದು ಟೊಳ್ಳು ರೀತಿ ಏನೋ ಇದೆ, ಇದು ಏನೋ ಒಂದು ಗೊತ್ತಿಲ್ಲ, ಆದರೆ ಟೊಳ್ಳು ಟೊಳ್ಳಿದೆ, ಟೊಳ್ಳು ನೋಡಿ. ಇಲ್ಲ ಏನಿದು ದಾರಿ ಅಂತ ಎಲ್ಲಿಲ್ಲ ಗುರು, ಅದೇನೋ ಕಟ್ಟಿದ್ದಾರೆ ಗೊತ್ತಿಲ್ಲ. ಎರಡಿದಾವೆ ನೋಡಿ, ಎಲ್ಲ ಬೀಳ್ತಾಕಿದ್ದಾರೆ ವಿತೌಟ್ ಸಿಮೆಂಟು. ಗೋಡೆ ನೋಡಿ ಎಷ್ಟು ಸ್ಟ್ರಾಂಗ್ ಕಟ್ಟಿದ್ದಾರೆ. ಮಳೆ ಇಲ್ಲಿ ಬಿದ್ದಿದ್ದ ಮಳೆ ಎಲ್ಲ ಇಲ್ಲಿ ಹೋಗೋದಕ್ಕೆ ಕೊಳವೆ ರೀತಿ ಪೈಪ್ ಥರ ಮಾಡ್ಕೊಂಡಿದ್ದಾರೆ. ಅವು ಪೈಪ್ ಇರಲಿಲ್ವಲ್ವ, ಕಲ್ಲೆಲ್ಲ ಕೆತ್ತಾಕಿದ್ದಾರೆ ನೋಡಿ. ಇಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇತ್ತೋ ಇನ್ನು ಮಾಡಿದ್ರೆ ಗೊತ್ತಿಲ್ಲ, ಸದ್ಯಕ್ಕೆ ಹಿಂಗಿದೆ. ಆಮೇಲೆ ಸೋಲಾರ್ ಲೈಟ್ ಸಹ ಹಾಕಿದ್ದಾರೆ, ಬಟ್ ವರ್ಕಿಂಗ್ ಇಲ್ಲ ಅನ್ಕೊತೀನಿ. ಪ್ಯಾನಲ್ ಬಿಸಾಕಿದ್ದಾರೆ. ನಮ್ಮ ಜನ ಸುಮ್ಮನೆ ಇರ್ತಾರ? ಪುರಾತನ ಯಾವುದೇ ದೇವಸ್ಥಾನ ಕಾಣಿದ್ರು ಅಲ್ಲಿ ನಿಧಿ ನಿಧಿ ಹುಡ್ಕೋಕೆ ಹೋಗ್ತೀರಲ್ವ, ಆ ಥರ ಎಲ್ಲ ಸರ್ವನಾಶ ಮಾಡಾಕಿದ್ದಾರೆ.
ನಾನು
<laughs> ಕಂಟೆಂಟ್ ಕ್ರಿಯೇಟರ್. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನೋಡ್ಗುರು ಎಷ್ಟೈತೆ ಐತೆ.
ಪಾಪ ಇಲ್ಲಿ ತನಕ ತಂದು ನಾಯಿ ಬಿಸ್ಕೆಟ್ ಹಾಕಿದ್ದಾರೆ ನೋಡಿ. ತಿನ್ ತಿನ್. ಆವಕ್ಕ ಅವ್ರು ಹಾಕಿರೋ ಬಿಸ್ಕೆಟ್ನ ಹೀಗೆ ಒಳಗಡೆ ಹೋಗ್ಬೇಕಾ? ಕತ್ಲೆ ಇದೆ, ಏನಿದೆ ಗೊತ್ತಿಲ್ಲ ಒಳಗಡೆ. ಪಾಳು ಬಿದ್ದೋಗಿದೆ ಗುರುವೆ, ಏನಿಲ್ಲ ನೋಡಿ. ಒಳಗಡೆ ಹೋಗ್ಬೇಕಾ? ಬೇಡ ಬಿಡಿ. ಸುಬ್ಬಾರೆಡ್ಡಿ ಬ್ರೋ, ಮೋಲ್ಡ್ ಮೋಲ್ಡ್ ಇಲ್ಲ ಆ ಕಾಲದಲ್ಲಿ, ಚಪ್ಪಲಿ ತಂದು ಕಟ್ಬಿಟ್ಟಿದ್ದಾರೆ.
ఏమున్నాయి చెప్పండి ఇక్కడ?
ಕ್ಯಾಮ್ರಾ ಕ್ವಾಲಿಟಿ ಏನು ಸಕ್ಕತ್ತಾಗಿ ಬರ್ತಾ ಇದೆ. ಒಂದು ಉದ್ದ ಮಾಡ್ಬಿಡಿ ಕ್ಯಾಮ್ರಾ ಈ ಥರ ಇದೆ. ಗೊತ್ತಿಲ್ಲ ಬ್ರೋ, ಊಟದ ಕೊಠಡಿ ಅನ್ಕೊಂತೀನಿ. ಊಟದ ಕೊಠಡಿನ ಅವ್ರು ಇರೋದಕ್ಕೆ ಮನೆನೇ ಗೊತ್ತಿಲ್ಲ. ಫುಲ್ ಕತ್ಲೆ, ಏನಿಲ್ಲ. ಕ್ಯಾಮ್ರಾ ಇಲ್ಲಿ ನೋಡ್ಬೋದು. ಇವಾಗ ಸನ್ರೂಫ್ ಅಂತ ಕರೀತಾರಲ್ಲ, ಅದೇ ಇಲ್ಲಿ ಬಿಸಿಲು ಬರೋದು, ಬೆಳಕು ಬರೋದಕ್ಕೆ ಸಾರಿ. ಮೇಲೆ ಕರೆಂಟ್ ಹೌಸ್, ಕರೆಂಟ್ ಸೌಲಭ್ಯ ಇರಲಿಲ್ಲ, ಇದಕ್ಕೆ ಕಾರಣ ಇದು ಮಾಡೋದು. ಇಲ್ಲೊಂದು ಕೊಠಡಿ, ಇಲ್ಲೇನೈತೋ ಗೊತ್ತಿಲ್ಲ. ಇಲ್ಲೂ ಸೇಮ್ ಅದೇ ಫಿಕ್ಸು, ಬಟ್ ಭಯಂಕರವಾಗಿದೆ ಗುರು. ಹೋಗೋದಕ್ಕೆ ಭಯ ಆಗ್ತಿದೆ, ಬಟ್ ಕ್ಯಾಮ್ರಾ ಇದೆ ಅಲ್ವಾ, ಕತ್ಲೆ ಏನು ಕಾಣಿಸಲ್ಲ. ಅಯ್ಯೋ ದೇವ ಗುರುವೇ, ಭಯ ಅಂದರ್. ಛಾವಣಿ ಲೋಕಲ್ ಗಾಡಿ ಇವರೇ.
నేనే
ವಿ ಅಂತೂ ಅಲ್ಟಿಮೇಟ್. ಪಾರ್ಕಿಂಗ್ ಫೀಸ್ ಇಲ್ಲ, ಏನೂ ಇಲ್ಲ, ಫ್ರೀ ಫ್ರೀ ಫ್ರೀ. ಶಿವಗಂಗಾ ಬೆಟ್ಟ ಎಲ್ಲಿದೆ ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ.
యాడంది
ಫಾರ್ಟಿ ಫೋರ್ ಕಿಲೋಮೀಟರ್ ಕಂಬಡಿಸ್ತದೆ ಅವರು, ಮಿನಿಮಮ್ ಟೂ ಕಿಲೋಮೀಟರ್ ಕಂಬಡಿಸ್ತದೆ. ಇದ್ರ ಮೇಲೆ ಏನಿಲ್ಲ ಗುರು, ಆ ಕಾಲಕ್ಕೆ ಮೋಲ್ಡ್ ರೀಸೆಂಟಾಗಿ ಹಾಕಿರೋದು ಅನ್ಕೊಂತೀನಿ ಸಿ ಪಿ ಟಿ ನೋಡಿ. ನೀರು ನಿಂತ್ಕೊಳ್ಳೋದಕ್ಕೆ, ನೀರು ಹೋಗೋದಕ್ಕೆ ನೋಡಿ ಈ ಥರ ಮಾಡಿದ್ದಾರೆ. ಹಿಂಗೆ ಹೋಗಿ ಹಿಂಗೆ ಹೊರ್ಟೋಗ್ತದೆ ನೀರು ಆಚೆ ಒಳಗಡೆಗೆ. ದೆವ್ವಗಳು, ದೆವ್ವ ಕ್ಯಾಮ್ರಾ ಬಿದ್ದೋದ್ರೆ ಏನು ಮಾಡೋಕ್ಕಾಗಲ್ಲ. ಕಾಣ್ತಾ ಇದೆಯಾ? ಇಲ್ಲಿ ನೋಡಿ, ಸುತ್ತು ಸುತ್ತು ನೋಡಿ, ಅದೇನು ಕಾಣ್ತಾ ಇದೆ ಗೊತ್ತಿಲ್ಲ. ದೆವ್ವ ಅಂತೂ ಕಾಣ್ತಾ ಇದೆ ಒಳಗಡೆ, ಬಿಸಿಲು ಬೆಳಕು ಬೀಳೋದಕ್ಕೆ. ಒಳಗಡೆ ಸುತ್ತು ನೋಡಿ, ಸಾಕು ಸಾಕು, ಕ್ಯಾಮ್ರಾ ಬಿದ್ದೋದು ಮತ್ತೆ ಗೋವಿಂದ ಗೋವಿಂದ ಆಗ್ಬಿಡುತ್ತೆ. ಬ್ರದರ್ ಅವ್ರು ಬೆಳಗ್ಗೆಯಿಂದ ಒಂದು ಹಂಡ್ರೆಡ್ ಲೀಟರ್ಸ್ ನೀರು ಕೊಟ್ಬಿಟ್ಟವ್ರೆ. ಧಾರವಾಡ ಬೇಡ. ಸಕ್ಕರೆನ ಉಪ್ಪು ಬ್ರೋ ಇದು.
జాలి శక్తి.
Power bike GoPro ten, ಇಲ್ಲೊಂದು ಕೇಬಲ್ ನನ್ನ ಗೋಪುರಕ್ಕೆ, ಬ್ರದರ್ ಅವ್ರ ಗೋಪುರಕ್ಕೆ ಒಂದು. ಇಲ್ಲ ಹಾಫ್ ಅನ್ ಅವರ್ ಮಲಗಿ ಎದ್ದೋಗ್ತಾ ಇದ್ದೀರಿ. ಇಷ್ಟ ಗುರು, ನೋಡ್ಕೊಳ್ಳಿ ವ್ಯೂ ಅಂತ ಹೇಳೋಂಥದ್ದೇನಿಲ್ಲ ಇಲ್ಲಿ. ವ್ಯೂ ಪಾಯಿಂಟ್ ಅಲ್ಲಿ ನೋಡಿ, ಕುಸಿದು ಬಿಟ್ಟಿದೆ ಸುತ್ತ ಬೆಟ್ಟಗಳ. ಫುಲ್ ಇಳ್ಕೊಂಡು ಫಸ್ಟ್ ಕೆಳಗಡೆ ಹೋಗ್ಬಿಡಮ್ಮ ಬನ್ನಿ, ಅವ್ರು ಇನ್ನೂ ಅಲ್ಲೇ ಇದ್ದಾರೆ. ಇಷ್ಟೇ ಗುರು, ಸನ್ರೈಸ್ಗೂ ಮುಂಚೆ ಬಂದರೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಗಾಳಿ ಅಂದರೆ ಬೇಸಿಗೆ ಅಲ್ವಾ, ತುಂಬ ಬಿಸಿನೇ ಇದೆ. ಊರು ಕಾಣ್ತಾ ಇದೆಯಾ? ಮಧುಗಿರಿ ಊರು. ಊರೆಲ್ಲ ಗುರು ಟೌನು. ಕೆಳಗಡೆ ಪಾರ್ಕಿಂಗಲ್ಲಿ ಬಂದಾದಮೇಲೆ ಜೈಲು ಅಂತ ಇದು. ಆಗಿನ ಕಾಲದಲ್ಲಿ ತಪ್ಪು ಮಾಡ್ದ ಅಂಥವ್ರನ್ನ ಬಂಧಿಸೋಕೆ ಮಾಡ್ದಂತಹ ಜೈಲು ತುಂಬಾ ಚೆನ್ನಾಗಿದೆ. ಓಹೋ, ಏನು ಗುರು ಜೈಲನ್ನೆಲ್ಲ ಜೈಲೇ, ದೊಡ್ಡ ಗೇಟ್ ಇಕ್ಕವ್ರೆ. ಗೇಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಅದಂಥ ಜೈಲು ಅಂತ. ಜೈಲಿಗೆ ಡೋರ್ ತೆಗಿತಾರೆ, ಒಳಗಡೆ ಹೋಗೋಣ ಬನ್ನಿ. ಒಳಗಡೆಯಿಂದ ಕ್ಲೋಸ್ ಮಾಡೋರೇನೋ ಗೊತ್ತಿಲ್ಲ, ಬಟ್ ಹೋಗುತ್ತೆ ಬನ್ನಿ. ಇಲ್ಲ ಕ್ಲೋಸ್. ಈ ಕಡೆ ಊಟಕ್ಕೆ ಅನ್ಕೊಂತೀನಿ, ಇದು ಊಟ ಬಳ್ಸೋದಕ್ಕೆ ಅವ್ರಿಗೆಲ್ಲ ಊಟದ ಕಟ್ಟಡಿ ಇಷ್ಟು ವಿಶಾಲವಾಗಿದೆ ಅಂತ ನಾನು ಊಟಕ್ಕೆ ಅನ್ಕೊತೀನಿ. ಕಾಂಪೌಂಡ್ ನೋಡ್ಕೊಡು, ಆ ಕಾಲದಲ್ಲಿ ಎಷ್ಟೊಂದು ಹೈಟ್ ಕಟ್ಟವ್ರೆ. ಸರಿ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್. ದೋಸೆ ಹೋಟ್ಲು ಸೀದಾ ಮನೆ. ಬ್ರದರ್ ಅವ್ರ ಫಸ್ಟ್ ಬೈಟು ಮುಗೀತು. ಈಗ ದಬಾಸ್ ಕಡೆ, ದಬಾಸ್ಪೇಟೆ ಕಡೆ ಪ್ರಯಾಣ. ಇನ್ನೊಂದು ಫಿಫ್ಟಿ ಟೂ ಕಿಲೋಮೀಟರ್ಸ್ ಇದೆ ಗುರು ಇಲ್ಲಿಂದ. ವ್ಲಾಗಲ್ಲಿ ಇನ್ ಮಾಡೋಣ ಅಂದ್ಕೊಂಡೆ.